ನಿನ್ನೆ ದುಬೈನಲ್ಲಿ ಮೀಟಪ್ ಅನ್ನ ಇಟ್ಕೊಂಡಿರ್ತಾರೆ. ಅದ್ಭುತವಾದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ Drone Prathap. ಸೊ Drone Prathap ಅವರಿಗೆ ಸನ್ಮಾನವನ್ನ ಕೂಡ ಮಾಡಿದ್ದಾರೆ. ಡ್ರೋನ್ ಪ್ರತಾಪ್ಗೆ ಏನಕ್ಕೆ ಸನ್ಮಾನ ಮಾಡಿದ್ರು ಅಂತ ಕೇಳುವುದಾದ್ರೆ, ಪ್ರತಿಯೊಬ್ರು ಕೂಡ ಬಹಳಷ್ಟು ರೀತಿಯಲ್ಲಿ ಜನರಿಗೆ ಇಷ್ಟವಾಗಿದ್ದಾರೆ. ಜೊತೆಗೆ ಸಾಕಷ್ಟು ಮೋಡಿ ಮಾಡಿದ್ದಾರೆ Drone Prathap. ಸೊ ಹೀಗಾಗಿ ಸನ್ಮಾನವನ್ನ ಮಾಡಿದ್ದಾರೆ. ಮೀಟ್ ಅಂಡ್ ಗ್ರೀಟ್ ಅಂತ ಇಟ್ಕೊಂಡಿರ್ತಾರೆ ಒಂದು ಅದ್ಭುತ ಕಾರ್ಯಕ್ರಮ. ಇಲ್ಲಿ ತುಂಬಾ ಚೆನ್ನಾಗಿ ಕಂಗೊಳಿಸಿದ್ದಾರೆ ವರ್ತೂರ್, ತುಂಬಾನೇ ಎಂಜಾಯ್ ಮಾಡ್ತಾರೆ. ಒಟ್ಟಿಗೆ ಊಟವನ್ನು ಕೂಡ ಸವಿತಾರೆ ಎಲ್ಲ ಅಭಿಮಾನಿಗಳ ಜೊತೆ, ಫ್ರೆಂಡ್ಸ್ ಗಳ ಜೊತೆ. ಅಭಿಮಾನಿಗಳು ಫ್ರೆಂಡ್ಸ್ ಇದ್ದಂಗೆ, ಅಭಿಮಾನಿಗಳ ದೇವರು ಅಂತ ದೊಡ್ಡ ಮನೆ ಹೇಳಿದ್ರಲ್ಲ. ಸೊ ಅದೇ ರೀತಿ Prathap ಅವರು ತುಂಬಾನೇ ಚೆನ್ನಾಗಿ ಸಿಂಪಲ್ ಆಗಿ ಒಂದು ಅದ್ಭುತವಾದಂತ ಸೂಟ್ ನಲ್ಲಿ ಕಾಣಿಸ್ಕೋತಾರೆ. ಸುಂದರವಾದಂತ ಡ್ರೆಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಅವರಿಗೆ ಸನ್ಮಾನವನ್ನ ಮಾಡ್ತಾರೆ. ಮೋಜು ಮಸ್ತಿ, ಡ್ಯಾನ್ಸ್ ಆಗಿರ್ಬೋದು, ಮನೋರಂಜನೆ, ಅಲ್ಲಿರುವಂತಹ ಫ್ಯಾಮಿಲಿ ಅವರ ಜೊತೆ ಬೆರೆಯುತ್ತಾರೆ, ಒಟ್ಟಿಗೆ ಊಟವನ್ನ ಸವಿತಾರೆ. ಅದ್ಭುತವಾದಂತಹ ಕ್ಷಣವನ್ನ ಒಟ್ಟಿನಲ್ಲಿ Prathap ಕಳೀತಾರೆ. ಇನ್ನ 2 ದಿವಸಗಳ ಬಳಿಕ Prathap ಅವರು ಮತ್ತೊಮ್ಮೆ ವಾಪಸ್ ನಮ್ಮ ಒಂದು ಬೆಂಗಳೂರಿಗೆ ಕೂಡ ಬರ್ತಾರೆ. Prathap ಅವರಿಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಎಲ್ಲರನ್ನೂ ಕೂಡ ಮೀಟ್ ಮಾಡಿ ಬಹಳಷ್ಟು ರೀತಿಯಲ್ಲಿ ಎಂಜಾಯ್ ಮಾಡಿ ತುಂಬಾ ಚೆನ್ನಾಗಿ ಸ್ವಾಗತವೂ ಕೂಡ ಆಯ್ತು. ತುಂಬಾ ಚೆನ್ನಾಗಿ ಸುತ್ತಾಟ ಮಾಡಿದ್ದಾರೆ, ಎಲ್ಲರೊಟ್ಟಿಗೂ ಕೂಡ ಬೆರೆತಿದ್ದಾರೆ, ಬೇರೆ ಬೇರೆ ಜಾಗಗಳಿಗೂ ಕೂಡ ವಿಸಿಟ್ ಮಾಡಿದ್ದಾರೆ. ಅಷ್ಟೊಂದು ಎಂಜಾಯ್ ಮಾಡಿದ್ದಾರೆ Prathap. ಪ್ರತಾಪ್ನ ಪ್ರತಿಯೊಬ್ಬ ಅಭಿಮಾನಿಗಳು ಕೂಡ ಇಷ್ಟಪಟ್ಟಿದ್ದಾರೆ, ಬೆಳೆಸಿದ್ದಾರೆ. ಅದರ ಒಂದು ಪ್ರತಿಫಲ ಇಷ್ಟು ಚೆನ್ನಾಗಿ.